ಈ ತಹಸೀಲ್ದಾರ್ ಅವರು ಏನೋ ನಮ್ಮ ಪರ ಎಮ್ ಎಲ್ ಎ ಸಾಹೇಬರು ಗೌಡ್ರು ಗೋವಿಂದ್ ಗೌಡ್ರು ಏನೋ ಮಾಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ ಅಂತ. ನಾವು ಶ್ರೀಧರ್ ರೆಡ್ಡಿ ಅವರು ಇವರು ಇವರು ತಹಸೀಲ್ದಾರ್ಗೆ ಮತ್ತೆ ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ಸರ್, ನನ್ನ ಹೆಸರು ಅಶೋಕ್ ರೆಡ್ಡಿ, ಸಣ್ಣ ಜಯರಾಮ್ ರೆಡ್ಡಿ, ರಾಯಸಂದ್ರ ಗ್ರಾಮ, ಸರ್ವೆ ನಂಬರ್ ಎಂಬತ್ತೈದು ಸಬ್ ನಾಲ್ಕರ ವಿಚಾರವಾಗಿ ಸುಮಾರು ವರ್ಷಗಳಿಂದ ಗಲಾಟೆ ನಡೀತಾ ಇದೆ. ಇದರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಗೆ ಮಂಜೂರಾಗಿರೋ ಜಮೀನು. ಆ ಆ ಕಾಲದಿಂದ ನಾವೇ ಪೊಸಿಷನಲ್ಲಿ ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ಅಲ್ಲಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ಜಾಗದಲ್ಲಿ ಒಂದು ದೇವಸ್ಥಾನ ಇದೆ, ಮತ್ತೊಂದು ದೇವಸ್ಥಾನ ನಾವೇ ಕಟ್ಟಿದ್ವಿ, ಮುನೇಶ್ವರ ದೇವಸ್ಥಾನ. ಅಲ್ಲಿ ನಾವು ಇಟ್ಟಿಗೆ ಶೆಡ್ಗಳು, ಬೋರ್ಗಳು ಎಲ್ಲ ಹಾಕ್ಕೊಂಡು ವ್ಯವಸಾಯ ನಡೆಸ್ತಾ ಇದ್ವಿ. ಮತ್ತು ಇದೇ ಸಲುವಾಗಿ ನಾವು ಇದೇ ತಾಲೂಕು ಕಚೇರಿಯಲ್ಲಿ ತೊಂಬತ್ತೇಳರಲ್ಲಿ ಒಂದು ಸತಿ ಸರ್ಟಿಫೈಡ್ ಕಾಪೀಸ್ ತಗೊಂಡಿದ್ದೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸತಿ ನಮ್ಗೆ ಆರ್ಡರ್ ಆಗಿರುವ ಸರ್ಟಿಫೈಡ್ ಕಾಪೀಸ್ ತಗೊಂಡಿದ್ದೀವಿ. ಎರಡು ಸಾವಿರದ ಹದಿನಾರು ಹದಿನಾಲ್ಕು ಎರಡು ಸರಿ ತಗೊಂಡಿದ್ದೀವಿ. ಈ ಇದರ ವಿಚಾರವಾಗಿ ಊರಲ್ಲಿ ಸ್ವಲ್ಪ ಗಲಾಟೆಗಳಾಯಿತು ಎರಡು ಸಾವಿರದ ಹದಿಮೂರರಲ್ಲಿ. ಇದು ಖರಾಬ್ ಜಮೀನು ಖರಾಬ್ ಜಮೀನು ಅಂತ ಖರಾಬ್ ಜಮೀನು ಅಂತ ಹೇಳ್ತಾ ಇದ್ರು. ಖರಾಬ್ ಜಮೀನು ಅಲ್ಲ ಇದು, ನಮ್ಮ ಮಂಜೂರಾಗಿರೋ ಜಮೀನು ಅಂತ ನಾ ಅವರು ಸಿವಿಲ್ ಕೋರ್ಟಲ್ಲಿ ಒಂದು ಅರ್ಜಿ ಕೇಸ್ ಹಾಕಿದ್ರು. ಆ ಕೇಸು ನಮ್ಮ ಪರನೇ ಆಯಿತು. ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ ಆದ್ರು, ಅದು ನಮ್ಮ ಪರನೇ ಆಯಿತು. ಆಮೇಲೆ ಹೈಕೋರ್ಟ್ಗೆ ಹಾಕಿದ್ರು, ಅದು ನಮ್ಮ ಪರನೇ ಆಯಿತು. ಮತ್ತು ತಹಸೀಲ್ದಾರ್ಗೆ ನಾವು ಒಂದು ಅರ್ಜಿ ಹಾಕಿದ್ವಿ, ಈ ಥರ ನಮ್ಮ ಪರ ಮೂರು ಕೋರ್ಟಲ್ಲಿ ನಮ್ಮ ಪರ ಆಗಿದೆ, ಖಾತೆ ಮಾಡಿ ಅಂತ. ಅವಾಗ ಖಾತೆ ಮಾಡೋಕ್ಕೆ ಅವರು ನಿರಾಕರಿಸಿದ್ರು. ಮತ್ತೆ ನಾವು ಸಿವಿಲ್ ಕೋರ್ಟಲ್ಲಿ ಒಂದು ಕೇಸ್ ಹಾಕಿದ್ವಿ, ನಾವು ಡಿಕ್ಲರೇಷನ್ ಮಾಡಿ ಈ ಜಮೀನು ನಮ್ಮದೇ, ನಮ್ಮ ಖಾತೆ ಮಾಡಿ ಅಂತ. ಅದು ಈ ಎರಡು ತಿಂಗಳ ಹಿಂದೆ ನಮ್ಮ ಹೆಸರಿಗೆ ಖಾತೆ ಮಾಡಬೇಕು ಅಂತ, ಮೂರು ತಿಂಗಳೊಳಗೆ ಖಾತೆ ಮಾಡಬೇಕು ಅಂತ ಆರ್ಡರ್ ಆಗಿ ನಮ್ಮ ಪರ ಡಿಗ್ರಿ ಆಯಿತು. ನಾವು ಮತ್ತೆ ಅರ್ಜಿ ಹಾಕಿದ್ವಿ, ಈ ಥರ ಆರ್ಡರ್ ಆಗಿದೆ, ಆ ಆರ್ಡ್ರ್ ಪ್ರಕಾರ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ ಇಲ್ಲಿ ಅರ್ಜಿ ಹಾಕಿದ್ವಿ ಸರ್. ಈ ಗಲಾಟೆಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನಾಯ್ತಂತೆ, ಈ ಖಾತೆಗಾಗಿದ್ವಲ್ಲ, ಅವಾಗ ಖಾತೆ ಮಾಡಬಾರ್ದು ಅಂತ ಊರಲ್ಲಿ ಕೆಲವರು ಈ ನಮ್ಮ ವಿರೋಧಿಗಳು ಇರ್ತಾರಲ್ಲ, ಅವರೆಲ್ಲ ಬಂದುಬಿಟ್ಟು ಆ ಶೆಡ್ಗಳು, ನಮ್ಮ ಪೂರ್ವಿಕರ ಸಮಾಧಿಗಳು ಎಲ್ಲ ಒಡೆದು ಧ್ವಂಸ ಮಾಡಿಬಿಟ್ಟು ನಮ್ಮ ಮೇಲೆ ಹತ್ತ ಪ್ರಯತ್ನ ಎಲ್ಲ ಮಾಡಿದ್ರು. ಮನೆ ಮೇಲೆ ಬಂದು ಗಲಾಟೆ ಮಾಡಿದ್ರು. ಇದೆಲ್ಲ ಮಾಡಿ ಸುಮಾರು ಅಟ್ರಾಸಿಟಿ ಕೇಸ್ಗಳು, ಎರಡು ಅಟ್ರಾಸಿಟಿಗಳು, ನಾಲ್ಕು ಕ್ರಿಮಿನಲ್ ಕೇಸ್ಗಳು, ಸುಮ್ಮ ಸುಮ್ಮನೆ ನಮಗೂ ಅವ್ರಿಗೂ ಗಲಾಟೆಗಳೇ ಇರಲಿಲ್ಲ. ಸುಮ್ಮ ಸುಮ್ಮನೆ ಗಲಾಟೆಗಳ ಆಗ್ದಂಗೆ ಆಗ್ದಿರಾನೆ ಆಗ್ದಂಗೆ ಕ್ರಿಯೇಟ್ ಮಾಡಿ ನಮ್ಮ ಮೇಲೆ ಕೇಸ್ಗಳೆಲ್ಲ ಹಾಕಿದ್ದಾರೆ. ಈ ಜಮೀನು ಈ ಜಮೀನು ನಮ್ಗೆ ಮಂಜೂರಾಗಿ ಆ ಕಾಲದಲ್ಲಿ ಈ ಕಾಲದವರೆಗೂ ನಾವೇ ಪೊಸಿಷನಲ್ಲಿ ಇದ್ದೀವಿ. ಕೋರ್ಟಲ್ಲಿ ಕೂಡ ಅವರೇ ಹೇಳಿದ್ದಾರೆ, ಅವರೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ. ಆರ್ಡರ್ ಕಾಪಿನಲ್ಲಿ ಕೂಡ ಅದು ಮೆನ್ಷನ್ ಆಗಿದೆ ಸರ್. ಈ ಈಗ ಸಮಾಧಿಲಿರೋದು, ನಮ್ಮ ಪೂರ್ವಿಕರ ಸಮಾಧಿಗಳಿರೋದು, ಬೋರ್ಗಳಿರ್ಬೋದು.
ಬೋರಿಗಳು
ಈಗ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಈ ಜಮೀನು ನಮ್ಮ ಖಾತೆಗಾಗಿ ನಮ್ಮ ಖಾತೆ ಮಾಡ್ದಿರಾ ಈ ಹನುಮಂತು ಅನ್ನೋರು ಇಬ್ರು ಇದ್ದಾರೆ ನಮ್ಮೂರಲ್ಲಿ, ಅವರು ಬಿ ಜೆ ಪಿ ಮುಖಂಡರು. ಅವ್ರು ಬಂದ್ಬಿಟ್ಟು ಈ ಜನಗಳೆಲ್ಲ ಗುಂಪು ಗುಂಪು ಗುಂಪಾಗಿ ಇದಾಕೊಂಡು ಈ ಮನೆ ಮನೆ
ಮನೆ ಮನೆಗೆ ಹೋಗೋದು,
ನಮ್ಮ ದರ್ಜನ ಮಾಡಿ
ದೌರ್ಜನ್ಯ ಮಾಡೋದು, ನಮ್ಮ ಮೇಲೆ ಕೇಸ್ಗಳಿಟ್ಟೋದು, ಈ ಥರ ಊರಲ್ಲಿ ಇನ್ನು ಚಲಪತಿ, ಶಿವಪ್ಪ ಈ ಕೆಲವರೆಲ್ಲ ಸೇರಿಕೊಂಡು ನಮಗೆ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ ಸರ್.
ದುಡ್ಡು ವಸೂಲು ಮಾಡೋದು,
ನಮ್ಮ ಖಾತೆ ಆಗ್ದಿರಾ ಈ ಜಮೀನು ತುಂಬ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ಮೂರು ಮೂರು ವರ್ಷದಿಂದ ನಮ್ಮ ಮನೆಗೆ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ. ಆರೆ ಹನುಮಂತು ಅನ್ನೋರ ಹೆಂಡ್ತಿನೇ ಗ್ರಾಮ ಪಂಚಾಯತಿ ಮೆಂಬರು. ಪಂಚಾಯತಿಗೆ ಸುಮಾರು ಸತಿ ನಾವು ಅರ್ಜಿ ಕೊಟ್ಟು ಅರ್ಜಿಗೆ ಸೀಲು ಸೈನು ಕೂಡ ಹಾಕಿಲ್ಲ ಅವರು. ಈ ಮೂರು ವರ್ಷದಿಂದ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ ನನಗೆ. ಈ ಥರ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಕರೆಂಟ್ ಪೋಲ್ ಲೈಟ್
ಮತ್ತು ಈ ಸಮಾಧಿಗಳು ಹೊಡೆದಿರೋದೆಲ್ಲ ನಮ್ಮ ಹತ್ರ ವಿಡಿಯೋ ಇದೆ, ನಾವು ಕೇಸ್ ಹಾಕಿದ್ವು. ಶೆಡ್ಡುಗಳು ಹೊಡೆಯೋದು ವಿಡಿಯೋ ಇತ್ತು, ಅದು ನಾವು ಕೇಸ್ ಹಾಕಲ್ಲ ಅಂತ ಆವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಪ್ಪ ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಆಗಿಲ್ಲ, ಅದರಿಂದ ನೀವು ಖಾತೆ ನಿಮ್ಮ ಹೆಸರು ಮಾಡ್ಕೊ ಬನ್ನಿ, ಆಮೇಲೆ ಕೇಸ್ ಹಾಕೋಣ ಅಂದ್ರೆ ಅದು ಅದು ವಿಡಿಯೋ ಎಲ್ಲ ನಮ್ಮ ಹತ್ರ ಇದೆ ಹೊಡೆದಿರೋದೆಲ್ಲ.
ನೀವು ಕೇಸ್
ಈ ಥರ ತುಂಬ
ಈಗ ರೀಸೆಂಟ್ ಆಗಿ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರ ಸರ್ವೆ ಮಾಡಿದ್ರ
ರೀಸೆಂಟಾಗಿ ಬಂದಿಲ್ಲ
two thousand twenty
ಸರ್ವೆ ಮುಂದೆ
ಸರ್,
one two thousand twenty
ಕೊಡುತ್ತೆ ಸರ್.
ರೀಸೆಂಟಾಗಿ ಬಂದಿಲ್ಲ.
one
ಅದು
ಬೋರ್ಡ್ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದರು.
ದೌರ್ಜನ್ಯವಾಗಿ
ಎರಡ್ ಸಾವಿರದ ಸರ್ ಅದೇ ಹೈಕೋರ್ಟಲ್ಲಿ
ಈಗ ಬೋರ್ಡ್ ಹಾಕಿದ್ರಲ್ಲ, ಮತ್ತೆ ಸರ್ಕಾರವೇ ಬೋರ್ಡ್ ಹಾಕಿದ್ರಲ್ಲ.
ಇವರೇ ಆಗಿದ್ರು.
ಇವರೇ ಹಾಕಿರೋ ಸರ್, ಸರ್ಕಾರ ಹಾಕಿಲ್ಲ.
ಹೈಕೋರ್ಟಲ್ಲಿ ನಮ್ಮ ಪರ ಕೇಸ್ ಆಯ್ತು ಸರ್. ಆವಾಗ ನಾನು ತಹಸೀಲ್ ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಹಾಕ್ತಾ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ. ಆವಾಗ ಅವರು ನಮ್ಗೊಂದು ಇಂಬಾರ್ ಹಾಕೊಟ್ರು, ನಿಮಗೆ ಮಂಜೂರಾಗಿದೆ ಆ ಕಾಪಿ ನಿಮ್ಮ ಹತ್ರ ಇದೆ, ಆದ್ರೆ ಆ ನಮ್ಮ ತಾಲೂಕು ಆಫೀಸಲ್ಲಿ ಅದು ನಮ್ಮ ಹತ್ರ ಲಭ್ಯವಿಲ್ಲ. ಅಂದ್ರೆ ಈ ಮಂಜೂರಾಗಿರೋ ಕಾಪಿಗಳು ಈ ತಾಲೂಕು ಆಫೀಸಲ್ಲಿ ಇಲ್ವಂತೆ. ನಾನು ತೊಂಬತ್ತೇಳರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, ಎರಡ್ ಸಾವಿರದ ಹದಿನಾರರಲ್ಲಿ ಒಂದ್ಸತಿ, ಮೂರು ಸತಿ ತಾಲೂಕು ಆಫೀಸಿಂದ ನಾನು ಕಾಪಿಗಳು ತಗೊಂಡು ಸರ್ಟಿಫೈಡ್ ಕಾಪೀಸ್ ಎಲ್ಲ ಒರಿಜಿನಲ್ಲೇ ಕೋರ್ಟ್ ಕೊಟ್ಟಿದ್ದೆ. ಅದೇ ಕಾಪಿಗಳು ಕೋರ್ಟ್ ಕೊಟ್ಟು ಕೋರ್ಟ್ ಮುಖಾಂತರ ನಮ್ಮ ಪರನೇ ಎಲ್ಲ ಕೇಸ್ಗಳಾಗಿದೆ. ಇವಾಗ ಇಲ್ಲಿ ತಾಲೂಕು ಆಫೀಸಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಾಗ ಅರ್ಜಿ ನಮ್ಮ ತಾಲೂಕು ಆಫೀಸಲ್ಲಿ ನಿಮ್ಮ ದಾಖಲೆಗಳು ಒಂದು ದಾಖಲೆ ಕೂಡ ಇಲ್ಲಪ್ಪ, ಅದರಿಂದ ನಿಮ್ಮ ಹೆಸರಿಗೆ ಖಾತೆ ಮಾಡೋಕ್ಕೆ ನಾವು ಆಗಲ್ಲ ಅಂತ ಹೇಳಿದ್ರು ಅವ್ರು. ಆ ಆ ಥರ ಹೇಳಿದ್ಮೇಲೆ ಮತ್ತೆ ಸಿವಿಲ್ ಕೋರ್ಟ್ ಹೋದ್ ನಾನು ಇಲ್ಲಿ ಮತ್ತೆ ಈ ಥರ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಡಿಕ್ಲರೇಷನ್ ಮಾಡಿ, ನಮ್ಮ ಹತ್ರ ಈ ಥರ ಡಾಕ್ಯುಮೆಂಟ್ಸ್ ಇದೆ, ಈ ಥರ ಡಾಕ್ಯುಮೆಂಟ್ಸ್ ಇದೇ ತಾಲೂಕು ಆಫೀಸಲ್ಲಿ ನಾವು ತಗೊಂಡಿದ್ದೀವಿ, ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆರ್ ಟಿ ಐ ಕೂಡ ಹಾಕಿದ್ದೀನಿ ಸರ್. ಆ ಕಾಟ್ ನಮ್ಮ ತಾಲೂಕು ಮೂಲ ಕಡತಗಳು ಇಲ್ಲಿ ಅವ್ರು ಕೊಡ್ತಾ ಇಲ್ಲ ಅಂತ Bengaluru R T R T ಕೋರ್ಟಲ್ಲಿ ಕೇಸ್ ಹಾಕಿದ್ದು. ಅಲ್ಲಿಂದ ನಾಲ್ಕು ಶೋಕಾಸ್ ನೋಟಿಸ್ಗಳು ಈ ಕಚೇರಿಗೆ ಬಂದಿವೆ. ಆದ್ರೂ ಇದು ಇದುವರೆಗೂ ಯಾವುದೇ ರೆಸ್ಪಾಂಡ್ ನಮ್ಗೆ ಮಾಡ್ತಾ ಇಲ್ಲ. ಇವಾಗ ಇಪ್ಪತ್ತು ವರ್ಷದಿಂದ ನಾವು ಹೋರಾಡ್ತಾ ಇದ್ದೀವಿ, ಏನು ಪ್ರತಿಫಲ ಸಿಗ್ತಾ ಇಲ್ಲ ನಮಗೆ. ಇವಾಗ ಕೋರ್ಟಲ್ಲಿ ಕ್ಲಿಯರ್ ಆರ್ಡರ್ ಸರ್, ನಿಮ್ಮ ಹೆಸರಿಗೆ ಖಾತೆ ಆಗಬೇಕು ಮೂರು ತಿಂಗಳ ಒಳಗೆ, ನೀವೇ ಈ ಜ ಜಮೀನಿಗೆ ಓನರು, ಎಲ್ಲ ಎಲ್ಲ ದಾಖಲೆಗಳು.
ಸರ್ವೆ ರಿಪೋರ್ಟ್ ಕೊಟ್ಟಿದ್ದು.
ಈಗ ಅವರು ಅವ್ರು ಮಾಡಿರೋಂಥ ಆರೋಪಕ್ಕೆ ಏನಪ್ಪ ಹೇಳ್ತೀಯ ಫಸ್ಟ್?
ಯಾವ ಕೋರ್ಟ್ ಆಗಿದಪ್ಪ? ಸಿವಿಲ್ ಕೋರ್ಟ್, ಆಮೇಲೆ ಹೈಕೋರ್ಟ್ ಹೋಗಿದ್ರ?
ಫಸ್ಟು ಎರಡ್ ಸಾವಿರದ ಹದಿಮೂರರಲ್ಲಿ ಊರವರು ಹೋಗಿದ್ರು ಸರ್. ನಮ್ಮೂರಲ್ಲಿ ನಮ್ಮ ವಿರೋಧಿಗಳು ಸಿವಿಲ್ ಕೋರ್ಟ್ಗೆ ಹೋದ್ರು. ಆ ಆ ಕೋರ್ಟಲ್ಲಿ ನಮ್ಗೆ ಆಯ್ತು. ಮತ್ತೆ ಅವರು ಇದು ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋದ್ರು, ಅದರಲ್ಲೂ ನಮ್ಗೆ ಆಯ್ತು.
ಈಗ ಈ- ಈಗ ಈಗ
ಮತ್ತೆ ಹೈಕೋರ್ಟ್
ಸರ್, ಅದು ಬಿಡಿ ಸರ್.
ಆ, ಅದೆಲ್ಲ ಈಗ ಅವ್ರು ಹೇಳೋ ಆರೋಪಕ್ಕೆ, ಅವಳು ಹೇಳೋ ಆರೋಪ, ಅವ್ರು ಮಾಡಿರೋ ಆರೋಪಕ್ಕೆ ನಿಮ್ಮದು ಪ್ರತಿಕ್ರಿಯೆ ಏನು?
ಅವ್ರು ಏನು ನಿಮ್ಮ ಆರೋಪ ಏನ್ ಹೇಳ್ತಿದ್ರ? ನಿಜನಾ ಸುಳ್ಳ?
ಈ ಜಮೀನು ನಮ್ಮ ಸರ್, ನಮ್ಗೆ ಮಂಜೂರಾಗಿದೆ, ನಮ್ಮ ಕೇಸ್ ನಂಬರ್ ಇದೆ. ಲ್ಯಾಂಡ್ ಕ್ರಿಮಿನಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದು ಡೆಪ್ಟಿ ಕಮಿಷನರ್ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಮಂಜೂರಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುಜಾತಾ ಮೇಡಮ್ ಅವರು ತಹಶೀಲ್ದಾರ್ ಆಗಿದ್ರು. ಅವರನ್ನು ಇಟ್ಕೊಂಡು ಇವರು ಸ್ವಲ್ಪ, ನಾವು ಆ ಕಾಲದಲ್ಲಿ ಬಿಜೆಪಿ ಪರ ಇರಲಿಲ್ಲ, ಕಾಂಗ್ರೆಸ್ ಪರ ಇದ್ವಿ ನಾವು. ಕಾಂಗ್ರೆಸ್ ಈ ಎಲೆಕ್ಷನ್ ಬಂದಾಗ ಏನೋ ಅವ್ರ ಜೊತೆ ತಿರ್ತಾ ಇದ್ದೀವಿ. ಈ ಬಿಜೆಪಿ ಅವರು ನಮ್ಮ ಮೇಲೆ ಕಕ್ಷೆ ಕಟ್ಕೊಂಡು ನಮ್ ತೊಂದರೆ ಮಾಡಬೇಕು ಅಂತ ಮನಸ್ಸು ಪೂರ್ತಿ ಅವರು ತೊಂದರೆ ಮಾಡಬೇಕು ಅಂದ್ಕೊಂಡೆ ಈ ತರ ಮಾಡ್ತಾ ಇದ್ದಾರೆ. ಆವಾಗ ನಾನು ಆ ಖಾತೆಗೆ ಹಾಕಿದ್ದಾಗ ಅವ್ರು ಬಂದ್ಬಿಟ್ಟು, ಇದು ನಿಮಗೆ ಮಂಜೂರಾಗಿಲ್ಲ, ನಮ್ಮ ಹತ್ರ ನಮ್ಮ ಕಚೇರಿಯಲ್ಲಿ ದಾಖಲೆಗಳಿಲ್ಲ, ಆದ್ರಿಂದ ಈ ಜಮೀನು ನಾವು ವಶಪಡಿಸ್ಕೊಳ್ತೀವಿ ಅಂತ ಅಲ್ಲೊಂದು ಬೋರ್ಡ್ ಹಾಕ್ತು, ಇದು ಗೌರ್ಮೆಂಟ್ ಜಮೀನು ಅಂತ ಅಲ್ಲಿ ಬೋರ್ಡ್ ಹಾಕಿ ಇದನ್ನು ಕಾಂಪೌಂಡು ಮತ್ತೆ ಒತ್ತುವರಿಗೆ ತಗೊಳ್ತೀವಿ ಅಂತ ಒಂದು ನಾಮಫಲಕ ಅಲ್ಲಿ ಆಡ್ ಅದನ್ನ ಎತ್ಕೊಂಡೋಗಿ ನಾನು ಈ ತರ ನನ್ನ ಮೈ ಹೈಕೋರ್ಟಲ್ಲಿ ಆದ್ರೆ ಕೂಡ ಈ ತರ ಹಿಂಸೆ ಕೊಡ್ತಾ ಇದ್ದಾರೆ ಅಂತೆ ಹೈಕೋರ್ಟಲ್ಲಿ ಮತ್ತೆ ಒಂದು ರಿಟ್ ಪಿಟಿಷನ್ ಹಾಕಿ ಅದರಲ್ಲಿ ನಮಗೆ ಹೈಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ಸಿಕ್ತು. ಆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಬಂದು ನಾವು ಖಾತೆಗೆ ಹಾಕಿದ್ರು ಸಿವಿಲ್ ಕೋರ್ಟಲ್ಲಿ. ಸಿವಿಲ್ ಕೋರ್ಟಲ್ಲಿ ನಮ್ಗೆ ಖಾತೆ ಆಗಬೇಕು ಅಂತ ಆಗಲೇ ಮೂರು ತಿಂಗಳಲ್ಲಿ ಆಗಲೇಬೇಕು ಅಂತ ಆರ್ಡರ್ ಆಗಿದೆ. ಇವಾಗ ನಾನು ಖಾತೆಗಾಗಿ ಎರಡು ತಿಂಗಳಾಯ್ತು ಸರ್, ಅರ್ಜಿ ಹಾಕಿ ಎರಡು ತಿಂಗಳಾಯ್ತು. ಮೂರು ತಿಂಗಳಿಗೆ ಮಾತಾ ಮಾಡಬೇಕು ಅಂತ ಹೇಳಿರೋದು ಅವರು. ಎರಡು ತಿಂಗಳಾದ್ಮೇಲೆ ಇವಾಗ ಸೆಕ್ರೆಟರಿ ರಿಪೋರ್ಟ್ ಆಗಿದೆ, ಆರ್ ಐ ರಿಪೋರ್ಟ್ ಆಗಿದೆ, ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಮ್ಮ ಫೈಲ್ ಬಂದಿದೆ. ಇವಾಗ ನಮ್ಮ ಖಾತೆ ಮಾಡದಿರ ಇರಬೇಕು ಅಂದ್ರೆ ಏನಾದರೂ ಒಂದು ಮಾಡಬೇಕು ಅಂತ ಈ ಥರ ಎಲ್ಲ ಧರಣಿ ಮಾಡೋದು, ಗಲಾಟೆಗಳು ಮಾಡೋದು, ಈ ಥರ ದೌರ್ಜನ್ಯ ಮಾಡೋದು, ಈ ಹಿಂಸೆ ಕೊಡೋದು.
ಸುಮ್ಮನೆ ಕೇಸ್ಗಳು ಹಾಕೋದು.
ಸರ್, ಊರಲ್ಲಿ ನಮ್ಮ ಮನೆ ನಮ್ಮ ಜೊತೆ ಯಾರು ಮಾತಾಡ್ಕೊಡ್ತಂತೆ, ಮಾತಾಡಿದ್ರೆ ಐದು ಸಾವಿರ ಫೈನ್ ಅಂತೆ. ಅವ್ರದ್ದೇ ಒಂದು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪಲ್ಲಿ
ಸರ್, ಇವಾಗ ಅವ್ರು ಮಾಡಿರೋ ಆರೋಪ ಆ, ಕ್ಕೆ ನಿಮ್ಮ ಪ್ರತಿಕ್ರಿಯೆ ಮಾತ್ರ ಹೇಳಿ ಸರ್.
ಹ್ಮ್
ಆರೋಪ ಸತ್ಯಕ್ಕೆ ದೂರವಾದ, ನೀವು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿ ಹೇಳಿದ್ದಾರೆ,
ಅದೇ ಗೌರ್ಮೆಂಟ್ ಜಾಗ
ಅವ್ರು ಎಲ್ಲಿದ್ದಾರೆ?
ಅದು
ಸರ್, ನಾವು
ನಾನು ಹೇಳ್ತೀನಿ,
ಸತ್ಯಕ್ಕೆ ದೂರವಾದ.
ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ನಿಮ್ಗೆ ಎಲ್ಲ ವಿಡಿಯೋಗಳು ತೋರಿಸ್ತೀವಿ. ನಮ್ಮ ಪರ ಇರೋದು ನಮ್ಮಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ಈ ಮೂರು ಜನ ಇದ್ದೀವಿ. ಬೇರೆ ಅವರು ಯಾರು ಕೂಡ ನಮ್ಮ ಜೊತೆ ಮಾತಾಡ್ಕೊಡ್ದಂತ ಊರಲ್ಲಿ ಅವರು ಅವರೇ. ನಮ್ಮೂರಲ್ಲಿ ಎರಡು ಗ್ರಾಮ ಪಂಚಾಯತಿ ಮೆಂಬರ್ಗಳಿರೋದು. ಎರಡು ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದಾಗಿ ಅವರು ಸೇರ್ಕೊಂಡು ಊರಲ್ಲಿ ಅವ್ರ ಜೊತೆ ಯಾರು ಮಾ ಯಾರು ಮಾತು ಮುನ್ಸಾಮ್ ರೆಡ್ಡಿ ಅನ್ನೋರು ಮತ್ತೆ ಹನುಮಂತ ಅಪ್ಪ ಅವರ ಹೆಂಡತಿ, ಇವರಿಬ್ರು ಗ್ರಾಮ ಪಂಚಾಯತಿ ಸದಸ್ಯರು. ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ಆ ಥರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಕೊಡ್ದಪ್ಪ, ಮಾತಾಡಿದ್ರೆ ಐದು ಲ ಐದು ಸಾವಿರ ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗ್ಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವು ಈ ಥರ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ ಹೋದ್ರೆ ಪೂಜೆ ಮಾಡ್ದಿರಾ ತೊಂದರೆ ಮಾಡ್ತಾರೆ. ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು
ದೇವಸ್ಥಾನ ಬೀಗ ಹಾಕ್ಬಿಟ್ಟು ನಮ್ಮನ್ನ ಯಾರನ್ನು ಒಳಗಡೆ ಬಿಡದಿರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ರೆ ಮಾಡ್ತಾರೆ.
ಆ ಪೊಲೀಸ್ ಸಿಬ್ಬಂದಿ ಅವರು ಬಂದ್ಬಿಟ್ಟು ಸ್ವಲ್ಪ
ಅದೆಲ್ಲ ಇರ್ಲಿನಪ್ಪ, ಇವಾಗ ನಿಮ್ಮ ಬೇಡಿಕೆ ಏನು?
ಸರ್ ಇವಾಗ ನಾವು ಇಲ್ಲಿ ಖಾತಾಕ್ ಆಗಿದ್ದೀವಿ. ಇವಾಗ ಖಾತಾಕ್ ಆಗಿದ್ರೆ ಮೇಡಮ್ ಅವರು ನಮ್ಮ ಪರ ಆಗಿದ್ರೆ ಕೂಡ ಮತ್ತೆ ಅಪೀಲ್ ಹೋಗಿದ್ದಾರೆ. ಇವಾಗ ನಾಲ್ಕು ಕೋರ್ಟಲ್ಲೂ ನಮ್ಮ ಪರ ಆಗಿದೆ.
ಮೂರು ವರ್ಷ ಕೇಸ್ ನಡೆದು ಡಾಕ್ಯುಮೆಂಟ್ ಇಲ್ದಿರ ಅವ್ರ ಕೇಸ್ ಸೋತದ್ರಲ್ಲ, ಇವಾಗ ಮತ್ತೆ ಅಪೀಲ್ ಹಾಕಿದ್ದಾರೆ. ಮತ್ತೆ ಇವಾಗ ಡಾಕ್ಯುಮೆಂಟ್ ಎಲ್ಲಿಂದ ತರ್ತಾರೆ ಇವಾಗ? ಇವಾಗ
ನೀವ್ ಹೇಳೋದು ನಮ್ದು ನ್ಯಾಯಯುತವಾಗಿದೆ, ನಮಗೆ ನಮ್ಮ ಖಾತಾ ಮಾಡ್ಕೊಡಿ ಅಂತ ನಿಮ್ ಡಿಮ್ಯಾಂಡು ಅಲ್ವೇ?
ಹ್ಮ್ ಇವಾಗ ನಾವು ಕೊಟ್ಟಿರುವ ಅರ್ಜಿ ಪ್ರಕಾರ ನಮ್ಮ ದಾಖಲೆಗಳನ್ನು ಪರಿಶೀಲಿಸಿ ನಮ್ಗೆ ಖಾತೆ ಮಾಡಿ ಯಾವುದೇ ತೊಂದರೆ ಆಗದಂತೆ ನಮ್ಗೆ
ಹಾ ಸರಿ ಬಿಡ್ರಿ.
ಪೊಲೀಸ್ ಪ್ರೊಟೆಕ್ಷನ್ ಕೊಡ್ಬೇಕು.
ಈ ಇದು ನೀಡಬೇಕು ಅಂತ. ಮತ್ತೆ ಇನ್ನೊಂದ್ಸತಿ ಈ ತಹಸೀಲ್ದಾರ್ ಅವರು ಏನೋ ನಮ್ಮ ಪರ ಎಮ್ ಎಲ್ ಎ ಸಾಹೇಬರು ಗೌಡ್ರು ಗೋವಿಂದ್ ಗೌಡ್ರು ಏನೋ ಮಾಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ ಅಂತ.
ಶ್ರೀ ಶ್ರೀಧರ್ ರೆಡ್ಡಿ
ನಾವು ಶ್ರೀಧರ್ ರೆಡ್ಡಿ ಅವರು ಇವರು ಇವರು ತಹಸೀಲ್ದಾರ್ಗೆ ಮತ್ತೆ ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು.
ಅದೆಲ್ಲ
ನಮ್ಮ ಪರ ಇರೋ ಡಾಕ್ಯುಮೆಂಟ್ಸ್ ನೋಡಿ, ತಪ್ಪಾಗಿದ್ರೆ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ತರ ಈ ತರ ಡಾಕ್ಯುಮೆಂಟ್ಸ್ ನಿಮ್ ತಪ್ಪು, ನಿಮ್ ಖಾತೆ ಮಾಡೋಕ್ಕಾಗಲ್ಲ ಅಂತ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಅದ್ರ ಮೇಲೆ ನಾವು ಹೋಗಿ ಮತ್ತೆ ಕೋರ್ಟಲ್ಲಿ ನಾವು ಫೈಟ್ ಮಾಡ್ತೀವಿ. ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ದೂರುಗಳ ನೆಲೆಯಲ್ಲಿ ಪಾಪ ಎಮ್ ಎಲ್ ಎ ಮೇಡಮ್, ನಾವು ಕಾಂಗ್ರೆಸ್ ಕಾಂಗ್ರೆಸ್ ಪಾರ್ಟಿ ಆವಾಗ್ಲಿಂದನೂ ಏನೋ ಎಲೆಕ್ಷನ್ ಬಂದಾಗ ಊರಲ್ಲಿ ಇರ್ತಾರಲ್ಲ ಸರ್ ಹಳ್ಳಿಗಳಲ್ಲಿ, ಅವ್ರ ಜೊತೆ ತಿರ್ಕೊಂಡಿದ್ದದಕ್ಕೆ ಅವ್ರ ಮೇಲೆ ಕೂಡ ಪಾಪ ನಿಂದೆಗಳೆಲ್ಲ ಹೋಗ್ತಾ ಇದ್ದಾರೆ. ಇದು ಎಲ್ಲ ಸುಳ್ಳು, ಅವರು ಹೇಳುವ ಮಾತುಗಳೆಲ್ಲ ಸುಳ್ಳೆ. ನಮ್ಮ ಮೇಲೆ ತೀವ್ರವಾದ ಒತ್ತಡ ನೀಡಬೇಕು, ಈ ಜಮೀನು ಬಿಟ್ಬಿಡ್ಬೇಕು ಅವರು, ಇವ್ರು ಕೇ ಇವ್ರು ಕೊಡೋ ಕಿರುಕುಳದಿಂದ ಈ ಜಮೀನು ಈ ಜಮೀನು ಬಿಟ್ಬಿಡ್ಬೇಕು ಅವರು ಅಂತ ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ದೌರ್ಜನ್ಯ ಎಲ್ಲ ಇವ್ರದ್ದೇ. ಹನುಮಂತವ್ರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಪೂರ್ಣ ಕಿರಿಕಿರಿ ಸರ್.
ಇದರಿಂದ ಶ್ರೀಧರ್ ರೆಡ್ಡಿ ಅವರು ನಮ್ಮ ಪಾಪ ಅವರು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೆ. ಅವ್ರು ಬರೋದೇ ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಚಿಂತೆ ಬರ್ತಾರೆ ಅವರು. ಅವರು ಕೂಡ ಮಾಡ್ತಾ ಇದ್ದಾರೆ. ಏನ್ ಅವರು ಹೋಗಿ ಅವ್ರಿಗೆ ಬೆದರಿಕೆ ಆಗ್ತಾನೆ ನಮ್ಮೂರಲ್ಲಿ ಇರೋರಿಗೆ ಅವರು ಅಲ್ಲಿ ಬಂದು ಬೆದರಿಕೆ ಹಾಕೋಕ್ಕಾಗ್ತಾ ಬೆಂಗಳೂರಿಂದ. ಮತ್ತೆ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ ಸುಮ್ ಸುಮ್ಮನೆ ಸುಳ್ಳು ಆರೋಪಗಳೆಲ್ಲ ಮಾಡೋದು. ಇವಾಗ ನಮ್ಮ ದಾಖಲೆಗಳು ಮೇಡಮ್ ಹತ್ರ ಕೊಟ್ಟಿದ್ವಿ, ಅವರು ಅವ್ರ ಹತ್ರ ಏನು ದಾಖಲೆಗಳಿದೆಯೋ ಅವರು ಕೊಟ್ಟಿದ್ದಾರೆ, ನಮ್ಮ ದಾಖಲೆಗಳನ್ನು ಕೊಟ್ಟಿದ್ದೀವಿ.
ನೀವೆಂತ ಇನ್ವೆಸ್ಟಿಗೇಷನ್ ಬಂದ
ಅದು ಪರಿಶೀಲಿಸಿ, ನಮ್ಮ ದಾಖಲೆಗಳನ್ನು ಪರಿಶೀಲಿಸಿ, ಅವ್ರು ಕೊಟ್ಟಿರೋ ದಾಖಲೆಗಳನ್ನು ಪರಿಶೀಲಿಸಿ ಯಾರು ಹೆಸರಿಗೆ ಖಾತೆ ಆಗಬೇಕು ಅಂತ ಮೇಡಮ್ ಅವರು ನಿರ್ಧಾರ ಮಾಡ್ತಾರೆ. ಸುಮ್ ಸುಮ್ಮನೆ ದರ್ಡೆ ಧರಣೆ ಮಾಡೋದು. ರಾ ಇವು ಈ ಥರ ನಾನು ತುಂಬ ಸರ್ ಸುಂದರಪಾಲದಲ್ಲಿ ನಮ್ದು ಅಂಗಡಿ ಇದೆ, ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬರ್ತಾನೆ.
ಅಲ್ಲಿ ನೋಡಿ,
ಅವರಿಂದನೇ ತುಂಬ ಪ್ರಾಬ್ಲಮ್ ಆಗುತ್ತೆ. ಎಲ್ಲವೂ ಗುಂಪು ಮಾತಾಡೋದು, ಈ ಥರ ಈ ಥರ ಹೋಗಿ ನಾನು ಅವರೊಬ್ಬ ಲೀಡರ್ ಆಗಿ ಅವರೊಬ್ಬ ಲೀಡರ್ ಆಗಿದ್ದಾರೆ.
ಚಿನ್ನೊಳಗಂತ ಮುಂದೆ ಬಿಚ್ಚಿಸಿ ಗಲಾಟೆ ಬಿಚ್ಚಿಸಿ.
ಲೀಡರ್ ಆಗಿ ಇದ್ಕೊಂಡು ಏನು ಕೆಲಸ, ಒಳ್ಳೆ ಕೆಲಸ ಮಾಡಲಿ, ಪರವಾಗಿಲ್ಲ. ನಮ್ಮ ಆವಾಗ ಸರ್ ನಾವೇ ದೇವಸ್ಥಾನ ಕಟ್ಟಿದ್ದೀವಿ. ದೇವಸ್ಥಾನ ಮುಂದೆ ಒಂದು ನೂರು ಅಡಿ ನಾವು ಬಿಟ್ಟಿದ್ದೀವಿ. ದೇವಸ್ಥಾನ ಕಟ್ಟಿರೋದೇ ನಾವು, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ.
ಎಲ್ರು ಬಂದು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಕ್ಕೆ.
ಇವಾಗ ನಾನು ಅಲ್ಲಿ ಹೋಗಿ ಗಲಾಟೆ ಮಾಡೋಕ್ಕಾಗುತ್ತಾ? ಅವರೇ ನಮ್ಮ ಅಪೋಸಿಟ್ ಪಾರ್ಟಿ ಅವರೇ ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೆದಾಗ ಯಾರಪ್ಪ ದೇವಸ್ಥಾನ ಕಟ್ಟಿದ್ದು ಅಂತ ಚರ್ಚ್ ಕೇಳಿದಾಗ ಜಯರಾಮ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ ಅಂತ ಹೇಳಿದ್ದಾರೆ.
ಅಂತ ದೇವಸ್ಥಾನ ನಾವು ಕಟ್ಟಿಸಿ ಇವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡದೆ ಮಾಡೋದಕ್ಕೆ ನಾವು ತೊಂದರೆ ಮಾಡ್ತೀವ. ಇನ್ನೊಂದು, ಅದು ಒಂದು ಎಕರೆ ಜಮೀನು ತಹಸೀಲ್ದಾರ್ ಅಲ್ಲಿ ಆವಾಗಲೇ ಸಿಕ್ಸ್ಟಿ ಟೂ ಅಲ್ಲೇ ಅದರಲ್ಲಿ ಮೂಲ ದಾಖಲೆಯಲ್ಲಿ ಮೆನ್ಷನ್ ಆಗಿದೆ. ಒಂದು ಗುಂಟೆ ದೇವಸ್ಥಾನ, ಒಂದು ಗುಂಟೆ ಕಾಲುದಾರಿ, ಮೂರು ಗುಂಟೆ ನೀರು ಕಾಲುವೆ, ಉಳಿದ ಮೂವತ್ತೈದು ಗುಂಟೆ ಜಯರಾಮ್ ರೆಡ್ಡಿ ಅವರಿಗೆ ಖಾತೆ ಮಾಡಬಹುದು ಅಂತ ಒಂದು ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಊರವರಿಗೆ. ಈ ಎಲ್ಲ ದಾಖಲೆಗಳಿದೆ ಸರ್ ನಮ್ಮ ಹತ್ರ.
ಓಕೆ.
ಸರಿ, ಈಗ ಅಡ್ಮಿಟ್ ಆಗಿದ್ರೆ ಇವನ್ ಮೇಲೆ ಮತ್ತೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು, ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು. ಏನ್ ಸರ್ ಪೊಲೀಸ್ ಅವ್ರ ಹತ್ರ ಹೋಗಿ ಸರ್ ಏನ್ ಸರ್ ಪಾ ನೀವು ಒಬ್ಬ ಒಂದು ಮನೆ ಅವ್ರ ಊರೆಲ್ಲ ಹತ್ತು ಜನ ಬಂದು ಸಾಕ್ಷಿ ಹೇಳ್ತಾರಪ್ಪ, ನಾವು ಕಂ ಸಾಕ್ಷಿ ಹೇಳಿ ಕಂಪ್ಲೇಂಟ್ ಕೊಟ್ಮೇಲೆ ನಾವು ಕಂಪ್ಲೇಂಟ್ ಬುಕ್ ಮಾಡಿದ್ರೆ ಏನ್ ಮಾಡೋಕ್ಕಾಗುತ್ತೆ ಅವರು?
ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ಧರಣಿ ಮಾಡಿದ್ರು ಒಂದಿನ. ಅದಕ್ಕೆ ಅವ್ರು ಹೇಳೋ ಕೇಸ್ಗಳೆಲ್ಲ ಹಾಕೋದು, ನಾವ್ ಹೇಳೋ ಕೇಸ್ಗಳೆಲ್ಲ ಬಿಟ್ಟು ಹಾಕೋದು. ಅವರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಧರಣಿ ಮಾಡ್ತಾರಪ್ಪ, ನಮ್ಮ ಮೇಲೆ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವೇನ್ ಮಾಡೋದು?
నేను పోలీస్ స్టేషన్ పోలీస్ స్టేషన్ ಸರ್ಕಲ್ ಇನ್ಸ್ಪೆಕ್ಟ್ರು ನಮ್ಮ ಅವಾಗ ವೆಂಕಟೇಶ್ ಅಂತ ಇಬ್ರು ಬೇತಮಂಗಲದಲ್ಲಿ, ಸರ್ ಇಲ್ಲ ಏನೋ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ ಬನ್ನಿ.
ಅದಕ್ಕೆ ಅವ್ರು ಭಯ ಬೀಳ್ತಾರೆ. ಸಿ I circle ಸಾಹೇಬ್ರು.